ಇನ್ಸಿಡೆಂಟ್ ನಡೆದಿದ್ದನ್ನ ಮರ್ತು ಬಿಡ್ರಿ.
ಏನು ಮುಂದೆ ಏನು ಅವಳ ಭವಿಷ್ಯ ಅನ್ನಂಗೆ ಒಂಥರ ಕ್ವಶನ್ ಮಾರ್ಕ್ ಥರ ಅಳುನೇ ಬಂದ್ಬಿಡೋದು ಒಂದೊಂದು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. S ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಂತೂ ಸುಮಾರು ದಿನದಿಂದ ವ್ಲಾಗ್ಸ್ನ ಮಾಡೋಕ್ಕೆ ಆಗಿರಲಿಲ್ಲ. ಲಾಸ್ಟ್ ಟೈಮು ತುಂಬಾ ಬೇಜಾರಲ್ಲಿ ವ್ಲಾಗ್ ಮಾಡಿದ್ದೆ. ಸೊ ಕಾರ್ಯ ಎಲ್ಲ ಮುಗೀತು. ಸಂಧ್ಯಾ ಮುಂದು ಎಲ್ಲ ಕಾರ್ಯಗಳ ಸಿದ್ಧತೆ ಕೂಡ ಆಗಿ ಎಲ್ಲ ಮುಗೀತು. ನಾವು ಕೂಡ ಇಲ್ಲಿ ಸಣ್ಣದಾಗಿ ಪೂಜೆ ಮಾಡಿಸಿ, ಸೊ ಈಗ ನಡೀತಾ ಇದೆ, ಶೋರೂಮಲ್ಲಿ ಕೆಲಸಗಳು ನಡೀತಾ ಇದೆ, ಎಲ್ಲ ಕಾರ್ಯಗಳು ನಡೀತಾ ಇದೆ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಪಾಪ ಸಂಧ್ಯಾ ಹೇಳಿದ್ಲು, 100K subscriber ಆದ ತಕ್ಷಣ ನಾನು ಪೇಸ್ಟ್ರಿ ಮಾಡ್ಕೊಂಡು ಬರ್ತೀನಿ ಅಂತ. ದೀಕ್ಷಾ, ಪ್ಲೀಸ್ ನೀವು ಪೇಸ್ಟ್ರಿ ಮಾಡೋದು ನಂಗೆ ಬೇಡ, ನೀವು ಮಾಡೋದು ನನಗೆ ಇದಿಷ್ಟ, ಏನು ಬ್ರೌನೀಸು, ನನಗೆ ಬ್ರೌನೀಸೇ ಬೇಕು ಅಂತ ಹೇಳಿದ್ಲು. ಸರಿ, ಬ್ರೌನೀಸ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಬಟ್ ಸಂಧ್ಯಾ ಮನೆ ಇಲ್ಲ, ತುಂಬಾ ಬೇಜಾರಾಗತ್ತೆ. ಜೀವನ ಸಾಗಲೇಬೇಕು, ಹೌದು ಖಂಡಿತ. ನಾನು ಸ್ವಲ್ಪ ತುಂಬಾ ಎಮೋಷ್ನಲಿ, ಬಟ್ ಸುನ್ನಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಎಲ್ಲನೂ ಕೂತ್ಕೊಂಡು, ಹೆಂಗೆ ಏನು ಅಂತ. ಅದೇ ಹೇಳ್ತಿದ್ರು, ಅವಳು ಕೇವಲ 30 ವರ್ಷದಲ್ಲೇ ಹೋಗಿರೋದ್ರಿಂದ ಯಾವುದಾದ್ರೂ ಇನ್ನೊಂದು ತಾಯಿ ಮಡ್ಲಿಕ್ಕೆ ಸೇರಿರ್ತಾಳೆ, ಸುಮ್ಮನಿರು ಅಂತ ಅದೇ ಹೇಳ್ತಿದ್ರು. ಬಟ್ ಎನಿವೇಸ್, ಅವಳ ಸಿಹಿ ನೆನಪುಗಳನ್ನು ಮಾತ್ರ ಇಟ್ಕೊಂಡು ಮುಂದೆ ಜೀವನ ನಡೆಸಲೇಬೇಕು. ಸುನಿ ಅದೇ ಹೇಳ್ತಿರ್ತಾರೆ, ಆ ಇನ್ಸಿಡೆಂಟ್ ನಡೆದಿದ್ದನ್ನ ಮರ್ತು ಬಿಡ್ರಿ ಅಂತಲೇ ಅಂದ್ಕೊಂಡು ನೀವು ಜೀವನ ಸಾಗಿಸಿ, ಯಾಕಂದರೆ ನಿನ್ನೆ ನಂಬ್ಕೊಂಡು ಇನ್ನೂ 20 ಜನ ವರ್ಕ್ ಮಾಡ್ತಿದ್ದಾರಲ್ಲಿ ಅಂತ. ಖಂಡಿತ ನಿಜ ಅದು. ಎಸ್, ಬನ್ನಿ, ಇವತ್ತು ಮೊಟ್ಟೆಯಿಂದ ಎಗ್ ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನು ಮಾಡಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಚಪಾತಿ ಎಗ್ ಕರಿ ಅಂತ ಒಂದು ಸತಿ ಅನ್ಸತ್ತೆ, ಕೆಲವು ಸತಿ ಅನ್ಸತ್ತೆ ರೋಟಿ ಎಗ್ ಕರಿ ಬೇಕು ಅಂತ. ಬನ್ನಿ, ಮೊಟ್ಟೆ ಬೇಯಿಸ್ಕೊಂಡು ಎಗ್ ಕರಿ ಮಾಡ್ತೀನಿ, ಹಾಗೆ ಸಿಗ್ತೀನಿ.
ಮೊಟ್ಟೆ ಬೇಯಿಸಲಿಕ್ಕೆ ನಾನು ಯೂಸ್ ಮಾಡ್ತಾ ಇರೋವಂಥದ್ದು ಅಗಾರೋ ಅವರ ಎಗ್ ಬಾಯ್ಲರ್. ಇದು ಮೊಟ್ಟೆಯನ್ನು ಬೇಯಿಸುತ್ತೆ, ಹಾಗೆ ಎಗ್ ಪೌಚ್ ಕೂಡ ಮಾಡ್ಬೋದು. ಅಟ್ ಎ ಟೈಮ್ ನಾವು 8 ಮೊಟ್ಟೆಗಳನ್ನು ಬೇಯಿಸ್ಬೋದು. ಬನ್ನಿ, ಇದ್ರೊಳಗಡೆ ಏನೆಲ್ಲ ಇದೆ ನೋಡೋಣ. ಮೊಟ್ಟೆಯನ್ನು ಇಡಲಿಕ್ಕೆ ಎಗ್ ಬಾಯ್ಲಿಂಗ್ ಶೆಲ್ಫ್ ಇದೆ. ಇದು ಯೂಸರ್ ಮೆನು, ಹೇಗೆ ಯೂಸ್ ಮಾಡೋದು ಅನ್ನೋದು ಕಂಪ್ಲೀಟಾಗಿ ಇದರಲ್ಲಿ ಕೊಟ್ಟಿದ್ದಾರೆ. ಯಾವ ರೀತಿ ಪೌಚ್ ಮಾಡೋದು, ಹಾಗೆ ಯಾವ ರೀತಿ ಮೊಟ್ಟೆ ಬೇಯಿಸೋದು ಎಲ್ಲ ನೀಟಾಗಿ ಕೊಟ್ಟಿದ್ದಾರೆ. ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಅದಲ್ಲದೆ ಅಗಾರೋದವ್ರದ್ದು ಏನೆಲ್ಲ ಪ್ರಾಡಕ್ಟ್ ಇದೆ ಅನ್ನೋದು ಕೂಡ ಅವರು ಹಿಂದೆ ಹಾಕಿದ್ದಾರೆ. ಸೊ ಆ ನಂತರ ಇಲ್ಲಿ ನೋಡಿ, ಮೆಷರಿಂಗ್ ಕಪ್, ಹಿಂದೆ ಸಣ್ಣದಾಗಿ ಒಂದು ಸೂಜಿ ಕೂಡ ಕೊಟ್ಟಿದ್ದಾರೆ ಮೊಟ್ಟೆಯನ್ನು ಪ್ರಿಕ್ ಮಾಡಲಿಕ್ಕೆ ಅಂತೇಳಿ, ಚುಚ್ಚಲಿಕ್ಕೆ ಅಂಥೇಳಿ. ಹಾಗೆ ಇದೇನು ನೋಡ್ತಿದ್ದೀರಾ, ಇದು ಎಗ್ ಪೌಚ್ ಮಾಡಲಿಕ್ಕೆ ಇರುವಂತಹ ಟ್ರೇ. ಇದು ಮೇನ್ ಬಾಡಿ. ಇದು ಕಂಪ್ಲೀಟ್ಲಿ ಸ್ಟೇನ್ಲೆಸ್ ಸ್ಟೀಲಿಂದ ಮಾಡಲಾಗಿದೆ. ಹಾಗೆ ಇದ್ರ ಒಳಗಡೆ ಒಂದು ಹೀಟಿಂಗ್ ಪ್ಲೇಟ್ ಕೊಟ್ಟಿದ್ದಾರೆ, ನೋಡ್ತಿದ್ದೀರಾ, ಈ ರೀತಿ ಇದೆ. ಸೊ ಫಸ್ಟು ಯಾವ ರೀತಿ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನಿಮಗೆ ಮೊಟ್ಟೆ ಯಾವ ರೀತಿ ಬೇಕು ಫಸ್ಟು ನೋಡ್ಕೊಳ್ಳಿ. ಮೀಡಿಯಮ್ ಬೇಕಾ, ಸಾಫ್ಟ್ ಬೇಕಾ, ಹಾರ್ಡ್ ಬೇಕಾ ಅಂತ. ನಾನಿಲ್ಲಿ ಚೆನ್ನಾಗಿ ಬೆಂದಿರಬೇಕು. ಸೊ ಹಾಗಾಗಿ 120 ml ಅಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಜರಿಂಗ್ ಕಪ್ಪಲ್ಲೇ ನಾನು 120 ml ಅಷ್ಟು ನೀರನ್ನು ಹಾಕ್ಕೊಳ್ತೀನಿ. ಆ ನಂತರ ಈ ಟ್ರೇ ಏನಿದೆ, ಈ ಟ್ರೇ ಇಡ್ತೀನಿ.
ನೋಡಿ, ಈ ರೀತಿ ಟ್ರೇ ಇಟ್ಬಿಡಬೇಕು. ಆಮೇಲೆ ಮೊಟ್ಟೆಗಳನ್ನ ಒಂದೊಂದೇ ಒಂದೊಂದು ತೊಗೊಳ್ತೀನಿ. ಅದಕ್ಕೆ ಮೊದಲು ನೋಡಿ, ಈ ಮೆಷರಿಂಗ್ ಕಪ್ ಹಿಂದೆ ಒಂದು ಸಣ್ಣದಾಗಿ ಸೂಜಿ ಇರುತ್ತೆ. ಆ ಸೂಜಿ ಸಹಾಯದಿಂದ ಮೊಟ್ಟೆನ ಸಣ್ಣದಾಗಿ ತೂತು ಮಾಡ್ಕೊಳ್ತೀನಿ. ಈ ರೀತಿ ತೂತು ಮಾಡೋದ್ರಿಂದ ಮೊಟ್ಟೆ ಯಾವುದೇ ಕಾರಣಕ್ಕೂ ಒಡೆದೋಗೋದಿಲ್ಲ. ಹಾಗೆ ಮೊಟ್ಟೆ ಚೆನ್ನಾಗಿ ಕ್ರಮವಾಗಿ ಸಮಬದ್ಧವಾಗಿ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ ಈಗ ಎಲ್ಲ ಮೊಟ್ಟೆಗಳನ್ನ ಈ ರೀತಿ ಸಣ್ಣದಾಗಿ ಹೋಲ್ ಮಾಡಿ ಹೋಲ್ ಮಾಡಿ ಇಡ್ತೀನಿ. ಈ ಅಗಾರೋದವ್ರದ್ದು ಎಗ್ ಬಾಯ್ಲರಲ್ಲಿ 3 in 1 ಅಂತ ಹೇಳ್ಬೋದು. 8 ಮೊಟ್ಟೆಗಳನ್ನು ಅಟ್ ಎ ಟೈಮ್ ಬೇಯಿಸ್ಬೋದು, ಹಾಗೆ 4 ಮೊಟ್ಟೆಗಳನ್ನು ಪೌಚ್ ಮಾಡ್ಬೋದು. ಮೊಟ್ಟೆಗಳನ್ನೆಲ್ಲ ಇಟ್ಮೇಲೆ ಫುಡ್ ಗ್ರೇಡ್ ಟ್ರಾನ್ಸ್ಪರೆಂಟ್ ಲಿಡ್ ಇರುತ್ತೆ, ಆ ಲಿಡ್ಡನ್ನು ಹಾಕಿಬಿಟ್ಟು ಆನ್ ಮಾಡ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ನೀವು ಪದೇ ಪದೇ ಬಂದು ನೋಡಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಆಟೋಮೆಟಿಕ್ಲಿ ಮೊಟ್ಟೆ ಬೆಂದ ತಕ್ಷಣ ನೀರು ಒಳಗಡೆ ಹಾಕಿರುವಂಥ ನೀರು ಇಂಬ್ರೋದ ತಕ್ಷಣ ಇಮಿಡಿಯೇಟು ತನಗೆ ತಾನೇ ಆಫ್ ಆಗುತ್ತೆ. ಈಗ ನೋಡಿ, ಕಂಪ್ಲೀಟ್ಲಿ ಮೊಟ್ಟೆ ಬೆಂದಿದೆ, ಆಫ್ ಆಗಿದೆ. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನೀಟಾಗಿ ಸಿಪ್ಪಿಯನ್ನು ತೆಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಅಗಾರೋದವ್ರದ್ದು ಎಗ್ ಬಾಯ್ಲರ್ ಏನಿದೆ ಇದನ್ನು ಆರಾಮ್ಸೆ ಎಲ್ಲ ಮೊಟ್ಟೆ ಪ್ರಿಯರು ಕೂಡ ಮನೇಲಿ ಇಟ್ಕೋಬೋದು, ಆರಾಮ್ಸೆ ಬೇಯಿಸ್ಕೋಬೋದು. ನಾನು ತಂದಾವಿಂದ ಸುಮಾರು ಸಲ ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಈ ಅಗಾರೋದವ್ರದ್ದು ಎಗ್ ಬಾಯ್ಲರ್ನ ಯೂಸ್ ಮಾಡಿಕೊಂಡು ದೋಕ್ಲಾ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಮೊಟ್ಟೆ ಬೇಯಿಸ್ಕೋಬೋದು, ಎಗ್ ಪೌಚ್ ಮಾಡ್ಬೋದು, ಆಮ್ಲೆಟ್ ಮಾಡ್ಬೋದು, ಹಾಗೆ ತರಕಾರಿಗಳನ್ನು ಕೂಡ ಬೇಯಿಸ್ಕೋಬೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಸ್ನೇಹಿತರೆ. ಇದ್ರ ಬೆನಿಫಿಟ್ ಏನಪ್ಪ ಅಂದರೆ ಗ್ಯಾಸ್ ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಜಾಸ್ತಿ ಮೊಟ್ಟೆ ಅಟ್ ಎ ಟೈಮ್ ಬೇಯಿಸ್ಕೋಬೋದು. ಹಾಗೆ ನಿಮಗೆ ಹೇಗೆ ಬೇಕೋ ಸಾಫ್ಟು, ಮೀಡಿಯಮ್ಮು, ಹಾರ್ಡ್ ಹೇಗೆ ಬೇಕೋ ಹಾಗೆ ಬೇಯಿಸ್ಕೋಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬೆಂದಿದೆ ಅಂತ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ ಕೇಸ್ ನೀವೇನಾದರೂ ಅಗಾರೋ ಅವ್ರದ್ದು ಎಗ್ ಬಾಯ್ಲರ್ನ ತೆಗೆದುಕೋಬೇಕು ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡ್ಕೋಬೋದು. ನಾನೀಗ ಈ ಮೊಟ್ಟೆ ಮೇಲೆ ಸ್ವಲ್ಪ ಖಾರದ ಪುಡಿ ಹಾಗೂ ಉಪ್ಪು ಹಾಕ್ಕೊಂಡು ತಿಂತೀವಿ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಈಗ ಹೇಗೆ ಎಗ್ನ ಪೌಚ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಈಗ ಆಲ್ರೆಡಿ ಟ್ರೇ ಕೊಟ್ಟಿದ್ದಾರಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಗ್ರೀಸ್ ಮಾಡ್ಕೊಳ್ಳಿ. ಈಗ ಒಂದೊಂದೇ ಒಂದೊಂದು ಮೊಟ್ಟೆಯನ್ನು ಒಡೆದು ಹಾಕ್ಕೊಳ್ಳೋಣ. ಅಟ್ ಎ ಟೈಮ್ ನಿಮಗೆ 4 ಮೊಟ್ಟೆಗಳನ್ನು ಪೌಚ್ ಮಾಡ್ಬೋದು. ಸೊ ನಿಮಗೆ ಆಫ್ ಬಾಯ್ಲ್ಡ್ ಬೇಕಾ ಅಥವಾ ಫುಲ್ ಬಾಯ್ಲ್ಡ್ ಬೇಕಾ ಅಥವಾ ಸಾಫ್ಟ್ ಮೀಡಿಯಮ್ ಬೇಕಾ, ಯಾವ್ದು ಬೇಕು ಅದನ್ನು ನೋಡಿಕೊಂಡು ಅದ್ರ ಪ್ರಮಾಣದಲ್ಲಿ ನೀರನ್ನು ಹಾಕಿ ಆನ್ ಮಾಡಿ ಬಿಟ್ಬಿಡಿ. ನೋಡಿ, ನನಗೆ ಸಾಫ್ಟ್ ಬಾಯ್ಲ್ಡ್ ಬೇಕು, ಕಂಪ್ಲೀಟ್ಲಿ ಬಾಯ್ಲ್ಡ್ ಬೇಡ. ಸೊ ಹಾಗಾಗಿ ನಾನೊಂದು ಅರ್ಧ ಭಾಗದಷ್ಟು ಬೆಂದ ನಂತರ ನಾನು ತೆಗೆದು ಬಿಡ್ತಾ ಇದ್ದೀನಿ. ತುಂಬಾ ರುಚಿಯಾಗತ್ತೆ. ಸ್ಟವ್ ಹಚ್ಚಿ ಹಂಚಿಟ್ಟು ಎಲ್ಲ ಮಾಡ್ಕೊಳ್ಳೋದು ಬದಲು ಈ ರೀತಿ ಆಫ್ ಬಾಯ್ಲ್ಡನ್ನು ತುಂಬ ಸುಲಭವಾಗಿ ನಿಮಿಷಗಳಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಅಚ್ಕಾರದ ಪುಡಿ ಹಾಗೂ ಉಪ್ಪು ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಆಫ್ ಬಾಯ್ಲ್ಡು ಆಯಿತು, ಫುಲ್ ಕಂಪ್ಲೀಟ್ಲಿ ಬಾಯ್ಲ್ಡ್ ಕೂಡ ಆಯಿತು. ಈಗ ನೆಕ್ಸ್ಟು ರೆಸಿಪಿ ತೋರಿಸ್ತೀನಿ. ಬೇಯಿಸಿದ್ದೀನಿ. ಇನ್ನು 4 ಮೊಟ್ಟೆಯನ್ನು ಉಪಯೋಗಿಸ್ಕೊಂಡು ಎಗ್ ಕರಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಪಾತ್ರೆಗೆ 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ, ಆನಂತರ ಧನ್ಯ, ಹಸಿರು ಮೆಣಸಿನ್ಕಾಯಿ, ಕಾಳುಮೆಣಸು, ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಒನ್ ಬೈ ಒನ್ ಕಾದಿರುವಂಥ ಎಣ್ಣೆಗೆ ಹಾಕ್ಕೊಳ್ತಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಮೊಟ್ಟೆ ಬೇಯಿಸಿಟ್ಕೊಂಡಿರೋದ್ರಿಂದ ಈ ರೆಸಿಪಿ ಬೇಗನೆ ಆಗಿಬಿಡುತ್ತೆ. ಸೊ ಈಗ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ದಪ್ಪ ಗಾತ್ರದ್ದು 3 ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ.
ಇಲ್ಲಿ ಜಾಮೂನ್ ಟೊಮೆಟೊ ಅಂದರೆ ಫಾರಮ್ ಟೊಮೆಟೊನ ಹಾಕ್ಕೊಂಡು ಒಂದು 3 ನೀಟಾಗಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ ಟೇಸ್ಟ್ಗೆ ಒಂದು 5ರಿಂದ 6 ಗೋಡಂಬಿ ಚೂರುಗಳನ್ನ ಹಾಕ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಮಾಡಿ ಟೊಮೆಟೊ ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆದ ನಂತರ ಇಮಿಡಿಯೇಟ್ ಸ್ಟವನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಎತ್ತಿಟ್ಬಿಡೋಣ. ನೋಡಿ, ಈಗ ತಣ್ಣಗಾಗಿದೆ. ಈಗ ನಾನೇನು ಮಾಡ್ತೀನಿ, ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನೀಟಾಗಿ ನುಣ್ಣಗೆ ರುಬ್ಕೊಂಬರ್ಬೇಕು. ತಣ್ಣಗಾಗದೇ ಇದ್ದರೆ ಯಾವುದೇ ಕಾರಣಕ್ಕೂ ರುಬ್ಬಕ್ಕೆ ಹೋಗಬೇಡಿ, ಇಲ್ಲಾಂದರೆ ಕೈಗೆಲ್ಲ ಸಿಡಿದು ಬಿಡುತ್ತೆ. ಸೊ ಹಾಗಾಗಿ ತಣ್ಣಗಾದ ನಂತರನೇ ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ನೀಟಾಗಿ ರುಬ್ಕೊಂಡು ಬರೋಣ. ನೋಡಿ, ಈ ರೀತಿ ನೀಟಾಗಿ ರುಬ್ಬಿದ್ದಾಯಿತು. ಈಗ ಸೈಡ್ಗೆ ಎತ್ತಿಟ್ಬಿಡಿ. ಹಾಗೆ ನಾವು ಒಂದು 4 ಮೊಟ್ಟೆ ಉಳಿದಿತ್ತಲ್ಲ, ಆ 4 ಮೊಟ್ಟೆನ ಈ ರೀತಿ ಫೋಕ್ ಸ್ಪೂನ್ ತೊಗೊಂಡು ನೀಟಾಗಿ ಈ ರೀತಿ ಚುಚ್ಕೊಳ್ಳಿ. ಈ ರೀತಿ ಫೋಕ್ ಸ್ಪೂನಲ್ಲಿ ಚುಚ್ಚಿದಾಗ ಮಸಾಲೆ ಒಳಗಡೆ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳಿ ಮತ್ತೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯ್ತಿದ್ದಾಗೆ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಾಕೋದ್ರಿಂದ ಗ್ರೇವಿ ಕನ್ಸಿಸ್ಟೆನ್ಸಿ ಜಾಸ್ತಿ ಆಗುತ್ತೆ ಅಂಥೇಳಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಸ್ವಲ್ಪ, ಆ ನಂತರ ಕಸೂರಿ ಮೇಥಿ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸುಮಾರು 1.5 ಟೇಬಲ್ ಸ್ಪೂನಷ್ಟು. ಇದೆರಡು ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಈಗ ಸುಮಾರು 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಏನಿದೆ ಈ ಮಸಾಲೆಯನ್ನು ಹಾಕಿ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡು ಒಂಚೂರು ಕೂಡ ನೀರನ್ನು ಹಾಕದೆ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಈ ರೀತಿ ನೀರು ಹಾಕದೇನೆ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಮಸಾಲೆ ಒಳ್ಳೆ ಕಲರ್ ಬರುತ್ತೆ. ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದಾಗ ಏನಾಗುತ್ತೆ, ಕೆಂಪಾಳ ಒಂಥರ ಕಲರ್ ತಿರುಗುತ್ತೆ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ನೀರು, ಸ್ವಲ್ಪ ನಿಮ್ಮ ರುಚಿಗನುಸಾರವಾಗಿ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 4 ಮೊಟ್ಟೆ ಮಿಕ್ಕಿತ್ತು, ಸೊ 4 ಮೊಟ್ಟೆಯನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ತೀನಿ. ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೋದು. ಆನಂತರ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿ ಈಗ ನೋಡಿ ಚೆನ್ನಾಗಿ ಕೊತ್ತ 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 ಅಂತ ಕುದೀತಿದೆ. ಈ ಟೈಮ್ನಲ್ಲಿ ಮಧ್ಯೆ ಒಮ್ಮೆ ಈ ರೀತಿ ತಿರುಗಿಸ್ಕೊಳ್ಳಿ. ಗ್ರೇವಿ ಇನ್ನೊಂದು 2ರಿಂದ 3 ನಿಮಿಷ ಬೇಯಿಸಿದರೆ ಸಾಕು, ಹೈ ಫ್ಲೇಮಲ್ಲಿ ಕನ್ಸಿಸ್ಟೆನ್ಸಿ ಬಂದ್ಬಿಡತ್ತೆ. ನೋಡಿ, ತುಂಬ ತೆಳುಗಿದ್ರೆ ಚೆನ್ನಾಗಿರಲ್ಲ ಸ್ನೇಹಿತರೆ, ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಲಿ. ಇದಾದ ನಂತರ ಫುಲ್ಲು ಗಟ್ಟಿ ಆಗುತ್ತೆ. ಹಾಗಾಗಿ ನೋಡಿ ಇನ್ನೊಂದು 2 ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ ಅಷ್ಟೇ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಬೇಯಿಸ್ಕೊಂಡು ಈಗ ನೋಡ್ತಾ ಇರ್ಬೋದು, ತುಂಬಾ ರುಚಿಯಾಗಿರುವಂತಹ ಎಗ್ ಕರಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ನಿಮಗೆ ಎಕ್ಸ್ಟ್ರಾ ಟೇಸ್ಟ್ಗೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಸಖತ್ ಟೇಸ್ಟಿಯಾಗಿರುತ್ತೆ. ಈ ಎಗ್ ಕರಿನ ನೀವು ಜೀರಾ ರೈಸ್ ಆಗಿರ್ಬೋದು, ಹಾಗೆ ಗೀ ರೈಸ್ ಜೊತೆ ಕೂಡ ಸರ್ವ್ ಮಾಡ್ಬೋದು. ನನಗೆ ಪರ್ಸ್ನಲಿ ಚಪಾತಿ, ಪೂರಿ ಇದ್ರ ಜೊತೆ ಎಲ್ಲ ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಾನ್, ಬಟರ್ ನಾನ್ ಜೊತೆ ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಈಗ ನೋಡ್ತಿದ್ದೀರಲ್ವ, ತುಂಬಾ ಸಿಂಪಲ್ಲಾಗಿ ಎಗ್ ಕರಿ ನಾನು ಮಾಡಿ ತೋರಿಸಿದ್ದೀನಿ. ಖಂಡಿತವಾಗ್ಲೂ ವಾರಕ್ಕೊಂದಾದರೂ ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈ ರೀತಿ ಸರ್ವ್ ಮಾಡಿದ್ದೀನಿ. ಬನ್ನಿ ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಆ್ಯಸ್ ಯೂಶುವಲ್ ಅಂಗಡೀಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಸಚ್ಚುನ್ ಕರ್ಕೊಂಡು ಹೊರಗಡೆ ಹೋಗಿದ್ವಿ. ದೀಕ್ಷಮ್ಮ ಸ್ಪೋರ್ಟ್ಸ್ಗೆ ಹೋಗಿದ್ಲು. ಹಾಗೆ ಇಲ್ಲಿ ಶವರ್ಮ ಬೇಕು ಅಂತ ಸಚ್ಚು ಹಠ ಮಾಡ್ತಿದ್ದ. ಅವನಿಗೆ ಸುಮಾರು ಒಂದು ವಾರದಿಂದ ಹುಷಾರಿಲ್ದಿರೋದ್ರಿಂದ ಜಂಕ್ ಫುಡ್ ನಾನು ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಈಗಂತೂ ಎಲ್ಲೆಲ್ಲಿ ನೋಡಿದ್ರು ಕ್ಯಾನ್ಸರ್, ಕ್ಯಾನ್ಸರ್, ಕ್ಯಾನ್ಸರ್. ಸೊ ಹಾಗಾಗಿ ನನಗೆ ತುಂಬ ಪರಿಚಯ ಇರುವಂತಹ ಒಟ್ಟು 3 ಜನ ಯೂಟ್ಯೂಬರ್ಸ್ಗೆ ಕ್ಯಾನ್ಸರ್ ಬಂದಿದೆ. ಸೊ ಹಾಗಾಗಿ ನಾನು ಆದಷ್ಟು ಕಡಿಮೆ ಮಾಡಿದ್ದೀನಿ. ಸಚ್ಚು ಪ್ಲೀಸ್ ಶವರ್ಮ ಕೊಡಿಸಿ ಅಂತ ಸಖತ್ ಹಠ ಮಾಡ್ದ. ಶವರ್ಮ ಕೊಡಿಸ್ಬಿಟ್ಟು ಆಮೇಲೆ ಡೈರೆಕ್ಟಾಗಿ ಮನೆಗೆ ಕರ್ಕೊಂಡು ಬಂದ್ವಿ.
ಫೈನಲಿ ಮನೆಗೆ ಬಂದ್ವಿ. ಟಯರ್ಡ್ ಆಗಿಬಿಟ್ಟಿದೆ ಇಬ್ರಿಗೂ. ಎಸ್, ಟೈಟಲ್ ನೀವು ಆಲ್ರೆಡಿ ನೋಡಿದ್ದೀರಾ, ದೀಕ್ಷಿತನ ಕಾಲು ಏನಾಗಿತ್ತು ಅಂತ ನಾನು ಹೇಳ್ತೀನಿ. ದೀಕ್ಷಿತನಿಗೆ ಈಗ ಒಂದು ತಿಂಗಳಿಂದ ಏನಾಗಿತ್ತು ಅಂದರೆ, ಸ್ಪೋರ್ಟ್ಸ್ಗೆ ಹೋಗ್ತಾ ಇದ್ಲು. ಸ್ಪೋರ್ಟ್ಸಲ್ಲಿ ಕಾಲು ಒಳ್ಳಿತ್ತು. ಒಳ್ಳದ್ಮೇಲೆ ಏನಾಯಿತು, ಮಮ್ಮಿ ಕಾಲು ನೋವು ಅಂತ ಅಂದ್ಲು. ಫಸ್ಟು ಮೆಂಥೋಪ್ಲಸ್ ಬಾಂಬ್ ಹಚ್ಬಿಟ್ಟು ಸುಮ್ಮನೆ ಆದ್ಲು. ಆಮೇಲೆ 3-4 ಡೇಸ್ ಬಿಟ್ವಿ. 3-4 ಡೇಸ್ ಬಿಟ್ಟ ನಂತರ ಈ ಸ್ಟ್ರೋಕ್ ಹೊಡೆದಿರೋರು ಕಾಲಿಡ್ತಾರೆ ನೋಡಿ, ಆ ಥರ ಫುಟ್ ಡ್ರಾಪ್ ಅಂತ ಹೇಳ್ತಾರೆ.
ಫುಟ್ ಡ್ರಾಪ್ ಅಂತ. ಅಂದ್ರೆ ಕಾಲ್ನ ಹಿಂಗೆ ಆಡ್ಸೋದಿಕ್ಕೆ ಆಗೋದಿಲ್ಲ,
ಹಿಂಗೆ ಹಿಂಗೆ ಪಾದ ಇದೆ ಅಂದರೆ ಹಿಂಗೆ ಎತ್ತಕ್ಕಾಗಲ್ಲ, ಹಿಂಗೆ ಹಿಂಗೆ ಬರಲ್ಲ. ಆಮೇಲೆ ಕಾಲ್ನ ಹಿಂಗೆ ಸವರ್ಕೊಂಡು ಸವರ್ಕೊಂಡು ಹಿಂಗೆ ಎಳ್ಕೊಂಡು ಎಳ್ಕೊಂಡು ಹೋಗೋಳು.
ಸವರ್ಕೊಂಡು ಹೋಗೋಳು,
ಅದನ್ನು ಅವಳು ಅಬ್ಸರ್ವ್ ಮಾಡ್ಕೊಂಡಿಲ್ಲ. ಅದಾದ್ಮೇಲೆ ತಿರ್ಗಾ ಅವಳಿಗೆ ನೋವೇ ಬಂದಿಲ್ಲ. ನಾನು ಇದಳು ನೋಡ್ಬಿಟ್ಟು, ದೀಕ್ಷಮ್ಮ ಏನು ಹಿಂಗೆ ನಡೀತಿದ್ಯಾ, ಕಾಲು ಏನು ಹಿಂಗೆ ಎಳಿತಾ ಇದೆಯಾ, ಅವಳೆ ಸ್ಟ್ರೋಕ್ ಹೊಡೆದಿರೋರು ಹಂಗೆ ಎಳಿತಾ ಇದೆಯಲ್ಲ ಅಂತ ರೇಗ್ದೆ.
ಕಾಲು ಎಳೀತೀಯ,
ಇಲ್ಲಮ್ಮ ನನಗೆ ಯಾಕೋ ಗೊತ್ತಿಲ್ಲ, ನೋವಾಗ್ತಾ ಇದೆ ಅಂದ್ಲು. ಆಮೇಲೆ ಮೋಸ್ಟ್ಲಿ ಒಳ್ಳಿತಲ್ಲ, ಅದಕ್ಕೆ ನಿನಗೆ ಹಿಂಗೆ ಆಗಿರಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ. ಆಮೇಲೆ ಸುನಿ ಅಬ್ಸರ್ವ್ ಮಾಡಿದ್ರು, ಅನು ಇದೇನೋ ಬೇರೆ ಥರ ಇದೆ ಅನು, ಅವಳು ನೋಡು ಒಂದು, ಅದು ತಿರ್ಗಾ ಇನ್ನೂ 2 ದಿನ ಬಿಟ್ಟು ಅವಳು ನಡೀತಾ ಇರೋದು ನೋಡು ಅಂತ ಅಂದರು. ನಡೀತಾಳೆ, ಕಾಲನ್ನ ಒಂಥರ ಎಳ್ಕೊಂಡು ಇಡೋದು.
ಎಳೀತಾಳೆ, ಅಂದ್ರೆ ನಾವು ಕಾಲ್ನ ಪಾದನ ಹಿಂಗೆ ತೆಗೆದು
ಹಿಂಗೆ ಎತ್ತಿ ಹಿಂಗಿಟ್ಟಾಗ ಹಿಂಗೆ ಹಿಂಗೆ ಕಾಲು ಹಿಂಗಿಟ್ರೆ ಹಿಂಗೆ ಮೂವ್ ಆಗುತ್ತಲ್ವಾ, ಹಂಗೆ ಇಡ್ತಿರ್ಲಿಲ್ಲ ಅವಳು.
ಅವಳು
ಅಂದರೆ ಫುಲ್ ಹಿಂಗೆ ಎಳ್ಕೊಂಡು ಹೋದಂಗೂ ಅಲ್ಲ, ಅದೊಂಥರ ವಿಚಿತ್ರವಾಗಿ ನಡೀತಿದ್ದವಳು. ಆಮೇಲೆ ನಮ್ಮ ಯಜಮಾನ್ರಂದ್ರು, ಇಲ್ಲ ಇದೇನೋ ಬೇರೆ ಆಗಿದೆ ಅನ್ಸುತ್ತೆ, ನಡಿ ಇಲ್ಲೇ ಕಿಶೋರ್ ಹತ್ರ ತೋರ್ಸೋಣ ಅಂತ ಹೇಳಿದ್ರು. ಇಲ್ಲೇ ಡಾಕ್ಟರ್ ಕಿಶೋರ್ ಹತ್ರ ತೋರಿಸಿದ್ರು, ಆರ್ಥೋ ಸರ್ಜನ್ ಹತ್ರ. ಅವರು ನೋಡ್ಬಿಟ್ಟು
ಇಲ್ಲ ಇದು
ಎಕ್ಸ್ರೇ ಮಾಡಿಸ್ಬೇಕು,
ಎಕ್ಸ್ರೇ ಮಾಡಿಸಿದ್ರು. ಎಕ್ಸ್ರೇ ಮಾಡಿಸಿದ್ಮೇಲೆ ಇಲ್ಲ ಇದು ಆಗಿದೆ, ಇದು ನಮಗೆ ಮೂಳೆಗೆ ಸಂಬಂಧಪಟ್ಟಿದ್ದಲ್ಲ, ನರ್ವ್ಗೆ ಸಂಬಂಧಪಟ್ಟಿದ್ದು
ಫುಟ್ ಡ್ರಾಪ್ ಅಂತ ಹೇಳಿದ್ರು. ಸೊ ನರ್ವ್ಗೆ ಸಂಬಂಧಪಟ್ಟಿದ್ದು ಅಂದ ತಕ್ಷಣ ನಾನೇನು ಮಾಡಿದೆ, ಇಮಿಡಿಯೇಟ್ ಸುಜಿತ್ ಸರ್ಗೆ ಮೆಸೇಜ್ ಹಾಕ್ತೆ, ಸರ್ ಹಿಂಗೆ ಹಿಂಗಿದೆ ಅಂತ. ಅದಕ್ಕೆ ಮುಂಚೆ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ನೋಡಿದೆ, 20 ಡೇಸ್ವರೆಗೂ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ. ನಾನೇನು ಮಾಡಿದೆ, ಮೆಸೇಜ್ ಡಾಕ್ಟರ್ಗೆ ಹಾಕ್ತೆ. ಡಾಕ್ಟರ್ ಹೇಳಿದ್ರು please come on Monday Anupama, ಕಮ್ ಆನ್ ಮಂಡೇ ಅಂತ ಹೇಳಿದ್ರು.
3 days ಬಿಟ್ಟು ಬನ್ನಿ,
ನನಗೆ ಆ 3 ದಿನದಲ್ಲಿ ಎಷ್ಟು ಡಾಕ್ಟ್ರು ಸುತ್ತಬಿಟ್ಟಿದ್ದೀನಿ ಅಂದರೆ ನನಗೇನು ಭಯ. ಅವಳು ಇನ್ನೊಂದು ಏನು ಮಾಡಿಬಿಟ್ಲು ಅಂದರೆ, ಮಮ್ಮಿ ಈ ಕಾಲು ಪಾದ ಇದೆಯಲ್ಲ, ಈ ಪಾದದ 3 ಬೆರಳು ಲಾಸ್ಟಲ್ಲಿ ಸೆನ್ಸೇಷನ್ ಗೊತ್ತಾಗ್ತಾ ಇಲ್ಲ, ನಮ್ನೆಸ್ ಬರ್ತಿದೆ, ಜುಮ್ ಅನ್ನತ್ತೆ, ಹಿಂಗೆ ಹಿಂಡಿದ್ರು ಗೊತ್ತಾಗ್ತಾ ಇಲ್ಲ ಮಮ್ಮಿ ಅಂದ್ಲು.
ಜುಮ್ ಅನ್ನತ್ತೆ ಅನ್ನೋಳು.
ಫುಲ್ ಭಯ. ಅಪ್ಪ, ಮಕ್ಕಳಿಗೆ ಹಿಂಗಾಗೋದ್ರೆ ಎತ್ತ ತಂದೆ ತಾಯಿಗಳಿಗೆ ಆ ನರ್ಕ ಇನ್ನೆಲ್ಲೂ ಇಲ್ಲ. ಫುಲ್ ಅಂದರೆ ಫುಲ್ ಟೆನ್ಷನ್. ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಶುರುವಾಗೋಯ್ತು. ಅಳಕ್ಕೆ ಶುರು ಹಚ್ಕೊಂಡೆ. ಆಮೇಲೆ ಪಕ್ಕದ ಮನೆ ವೀಣವ್ರು ಹೇಳಿದ್ರು, ನಿಮ್ಮ ಮನೆ ಹತ್ರನೇ ಡಾಕ್ಟ್ರ್ ಇದ್ದಾರೆ, ಒಂದ್ಸತಿ ಅವ್ರನ್ನ ಕನ್ಸಲ್ಟ್ ಮಾಡಿ, ಅವ್ರು government doctor, surgeon, nerve specialist ಅವರು ಅಂತ ಹೇಳಿದ್ರು.
ಹಲೋ.
ಅವ್ರ ಮನೆ ಹತ್ರಕ್ಕೆ 4 ಸತಿ ಹೋಗಿ ಬಂದೆ, ಬಟ್ ಡಾಕ್ಟ್ರು ಸಿಗಲಿಲ್ಲ. ಇನ್ನೊಂದ್ಸತಿ ಸ್ನಾನ ಮಾಡ್ತಿದ್ದಾರೆ ಅಂದರು, ಇನ್ನೊಂದ್ಸತಿ ಹೋದೆ ವಾಕಿಂಗ್ ಹೋಗಿದ್ದಾರೆ ಅಂದರು, ಇಲ್ಲ ಇದು ಪಪ್ಪಂದು ಸ್ಲೀಪಿಂಗ್ ಟೈಮ್ ಅಂತ ಅಂದರು. ಸರಿ ಆಯಿತು ಬಂದೆ. ನನ್ನ ಮಗಳಿಗೆ ಕೋಪ, ಮಮ್ಮಿ ಏನು ಮಮ್ಮಿ 4 ಸತಿ ಹೋದ್ರೂ ಡಾಕ್ಟ್ರು ಅಟ್ಲೀಸ್ಟ್ ಒಂದು ಸತಿ ಬಂದು ನೋಡೋಕ್ಕಿಲ್ವಾ ಅಕ್ಕಪಕ್ಕದ ಮನೆಯವರು ಅಂತ ಅಂದರೆ ಅಂದ್ಲು. ನಾನು ದೀಕ್ಷಾ, ನಮ್ಮ ಕೆಲಸ ಆಗಬೇಕಾಗಿರೋದು, ಪರವಾಗಿಲ್ಲ ಬಿಡು, ಅವ್ರು ನೋಡಲಿ ನೋಡದೆ ಹೋಗಲಿ, ನಾವು ಇನ್ನೂ 4 ಸತಿ ಆಗಬೇಕಾ, ನನ್ನ ಮಗಳು ಕಾಲು ಸರಿ ಹೋಗಬೇಕು, ನಾನು ಕರ್ಕೊಂಡು ಹೋಗ್ತೀನಿ ಬಾ, ನನಗೇನು ಬೇಜಾರಿಲ್ಲ ಅಂತ ಅಂದೆ. ಅವಳು ಕೋಪ, ಏನು ಇಷ್ಟು ಸತಿ ಬಂದ್ರು ಅಟ್ಲೀಸ್ಟ್ ಬಂದು ಡಾಕ್ಟ್ರು ನೋಡ್ಲಿಲ್ವಲ್ಲ ಅನ್ನೋದು ಕೋಪ ಇತ್ತು ಅವಳಿಗೆ. ಆಮೇಲೆ ಏನು ಮಾಡಿದ್ವಿ, ಸುನಿ ಅಂದರು ನೋಡೋಣ ಸುಮ್ಮನಿರೋನು, ವರಿ ಮಾಡ್ಕೋಬೇಡ ಅಂತ. ಇನ್ನೊಂದು ಸತಿ ನಾನೇ ಹೋದೆ. ಅಕ್ಕ ಇಲ್ಲ ಅಕ್ಕ ವಾಕಿಂಗ್ ಹೋಗಿದ್ದಾರೆ ಅಂತ ಅಂದರು. ನಂಗೆ ಯಾಕೋ ಎಲ್ಲೋ ಡಾಕ್ಟ್ರಿಗೆ ನೋಡೋಕ್ಕೆ ಅಕ್ಕಪಕ್ಕದವ್ರನ್ನ ಟ್ರೀಟ್ ಮಾಡೋಕ್ಕೆ ಇಷ್ಟ ಇಲ್ವೇನೋ ಅಂತ ಅನ್ನಿಸ್ತವಾಗ ನಾನು ಸರಿ ಬೇಡ ಬಿಡು ಹೋಗೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಸುಜಿತ್ ಸರ್ ಹತ್ರ ಹೋದ್ವಿ. ಸುಜಿತ್ ಸರ್ ಅವ್ರು ನೋಡ್ತಾನೆ ಹೇಳ್ಬಿಟ್ರು, ನಥಿಂಗ್ ಟು ವರಿ, ಇದು nerve drop down, foot drop ಅಂತ ಹೇಳಿದ್ರು.
ಫುಡ್ರ
ಫುಟ್ ಡ್ರಾಪ್ ಅಂತ ಅಂದರೆ ಈ ಕಾಲು ಇದೆಯಲ್ವಾ, ಈ ಕಾಲು ಅಂತಂದರೆ ಸಚಿತ್ ಬಾಯ್ಲಿ ಒಂಚೂರು ಕಾಲು ತೋರಿಸ್ ಬಾಯ್ಲಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಇದು ಸಚಿತ್ ಕಾಲು ಅಂದ್ಕೊಳ್ಳಿ. ಈ ಪಾದದಲ್ಲಿ ಒಳ್ಳಿರ್ತಾರೆ ಆಯಿತಾ, ಈ ಪಾದ ಒರಳಿರುತ್ತೆ, ಈ ಮೂರೂ ಸೆನ್ಸೇಷನ್ ಇರಲಿಲ್ಲ. ಸೊ ಇಲ್ಲಿ ಏನಾಗಿರುತ್ತೆ, ಇಲ್ಲಿ ಫುಟ್ ಡ್ರಾಪ್ ಅಂತ ಹೇಳ್ತಾರೆ. ಇಲ್ಲಿ ಮೇನ್ ನರ್ವ್ಗೆ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗ್ಬಿಟ್ಟಿರುತ್ತೆ. ಇಲ್ಲಿ ತುಂಬ ಇಲ್ಲಿಂದ ಆಚೆಗೆ ಅವಳಿಗೆ ಸೆನ್ಸೇಷನ್ ಕಡಿಮೆ ಆಗಿತ್ತು, ಅಂದರೆ ನರ್ವ್ ಯಾವಾಗ ಬ್ಲಾಕೇಜಸ್ ಆಗಿತ್ತು ಇಲ್ಲಿಂದ ಆಚೆಗೆ ಸೆನ್ಸೇಷನ್ ಕಡಿಮೆ ಆಗಿತ್ತು. ಆಮೇಲೆ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡಿದ್ರು. ಆಮೇಲೆ ನರ್ವ್ ಕಾಂಟ್ರಾಕ್ಷನ್ ಟೆಸ್ಟ್ ಅಂತ ಹೇಳಿ ಒಂದು ಮಾಡಿದ್ರು. ಏನೋ 7.5 ಅಂತ ಅಂದ್ಕೊಳ್ತೀನಿ, 7,000 ಚಿಲ್ಲರೆ ಏನೋ ಆಯಿತು. ಸರಿ, ನರ್ವ್ ಕಾಂಟ್ರಾಕ್ಷನ್ ಟೆಸ್ಟ್ ಮಾಡಿಸಿದ್ವಿ. ಟೆಸ್ಟ್ ಮಾಡಿಸಿದಾಗ ಒಂದು 35% ಅಷ್ಟು ಡ್ರಾಪ್ ಆಗಿದೆ, ಸೊ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಒಂದು ಅಮಿನೋಕ್ರಾಸ್ಟಿಲ್ ಒಂದು ಟ್ಯಾಬ್ಲೆಟ್ ಕೊಟ್ಟರು, it's kind of steroid ಬರುತ್ತೆ. ಆಮೇಲೆ ಅದ್ರ ಜೊತೆಗೆ ಬೇರೆ ಟ್ಯಾಬ್ಲೆಟ್ಸ್ ಕೊಟ್ಟರು. ಕಿಶೋರ್ ಡಾಕ್ಟ್ರ್ ಹತ್ರ ತೋರಿಸಿದಾಗ 1 ವೀಕು ಟ್ಯಾಬ್ಲೆಟ್ ಕೊಟ್ಟಿದ್ರು ಅವರು ಕೂಡ. ಅಲ್ಲೂ ಟ್ರೀಟ್ಮೆಂಟ್ ತೊಗೊಂಡಿದ್ವಿ, ಬಟ್ ಅಲ್ಲಿ 1 ವೀಕ್ ಆದರೂ ಸರಿ ಹೋಗಿರಲಿಲ್ಲ. ಆಮೇಲೆ ಸುಜಿತ್ ಸರ್ ಹತ್ರ ಹೋದ್ವಿ. ಸುಜಿತ್ ಸರ್ ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಅವರು I think 8 days ಏನೋ ಟ್ಯಾಬ್ಲೆಟ್ಸ್ ಕೊಟ್ಟರು. ಅದಾದಮೇಲೆ ಮತ್ತೆ ಇನ್ನೊಂದ್ಸತಿ ಕರ್ಕೊಂಡು ಬನ್ನಿ ತೋರಿಸ್ಬಿಡಿ ನನಗೆ ಯಾವುದಕ್ಕೂ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ daily physiotherapy must and should ಅಂತ ಹೇಳಿದ್ರು.
ಆಮೇಲೆ ಡೈಲಿ ಇದು ಮಾಡಿಸಿ ಅಂದರು. ಫಿಸಿಯೋ ಮಾಡಿಸಿ.
ಫಿಸಿಯೋಥೆರಪಿ ಡೈಲಿ 350 ರುಪೀಸು ಆಯಿತಾ. 350 ರುಪೀಸ್ ಕೊಟ್ಟು ಡೈಲಿ ಫಿಸಿಯೋಥೆರಪಿ ಮಾಡಿಸ್ತಿದ್ವಿ. ಅದಾದ ಹಾಂ
10 ದಿವಸ ಮಾಡಿಸಿ ಅಂದಿದ್ರು. 10 ದಿವಸ ಮಾಡಿಸಿದ್ವಿ, ಆದರೂ ಸರಿ ಹೋಗ್ಲಿಲ್ಲ. ಅವರು ಇನ್ನೂ ಮಾಡಿಸಿ ಅಂದರು.
ಆಮೇಲೆ ಮತ್ತೆ ಕರ್ಕೊಂಡು ಹೋಗ್ತಾ ಇನ್ನೂ ಕಂಟಿನ್ಯೂ ಮಾಡಿ ಒಂದು 21 ಡೇಸು ಸರಿ ಹೋಗ್ಬೋದು ಅಂತ ಅಂದರು. 21 ಡೇಸ್ ಕಂಪ್ಲೀಟ್ ಫಿಸಿಯೋಥೆರಪಿ ಮಾಡಿಸಿದ್ರು. ಫಿಸಿಯೋಥೆರಪಿ ಮಾಡಿದ್ವಿ, ಬಟ್ ಅವಳಿಗೆ ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ ನನಗೆ.
ಏನೋ ಅಂತ ಇಂಪ್ರೂವ್ಮೆಂಟ್ಸ್ ಕಾಣಿಸ್ಕ
ಇದ್ದಿದ್ದು ಭಯ ಶುರು ಆಯಿತು, ನಾನು ಅಳಕ್ಕೆ ಶುರು ಮಾಡಿದೆ. ಆಮೇಲೆ ನನಗೆ ಒಬ್ಬರು ತುಂಬ ಬೇಕಾದವರು ಇದ್ದಾರೆ, ಸೇಮ್ ಸಂಧ್ಯನ್ ಥರನೇ ಹೇಮಕ್ಕ ಅಂತ ಒಬ್ರು ಇದ್ದಾರೆ. ಅವರು ಕೂಡ ನಂಗೆ ತುಂಬ ಆತ್ಮೀಯರು. ಅವ್ರಿಗೂ ಅಕ್ಕ ಹಿಂಗೆ ಹಿಂಗೆ ಜಾಸ್ತಿ ಆಗಿದೆ ಅಕ್ಕ ಅಂದೆ. ನೀನು ಅಳ್ಬೇಡ ಸುಮ್ಮನಿರು, ಅಂಕಲ್ನ ನಾಳೆ ಕಳಿಸ್ತೀನಿ, ಅಂಕಲ್ ಜೊತೆ ಯಾವ ಊರದು ಭಟ್ರಳ್ಳಿಗೆ ಹೋಗ್ಬಿಟ್ಟು ಬಾ ಅಂತ ಅಂದರು, ನೆಲಮಂಗಲದ ಹತ್ರ.
ಭಟ್ರಳ್ಳಿ, ನೆಲಮಂಗ್ಲದ ಹತ್ರ.
ಸರಿ ಅಕ್ಕ ಅಂತ ಅಂದ್ಬಿಟ್ಟು ಅಂಕಲ್ ಬೆಳಗ್ಗೆನೇ ಬಂದರು. ಅವತ್ತು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ರೌಡು ಅಂಗಡೀಲಿ. ಆಮೇಲೆ ಸಂಧ್ಯಾ ಇದ್ಲು ಅವತ್ತು. ಸಂಧ್ಯಾ ನೀನು ಸಂಧ್ಯಾ ಇದ್ಲು, ನೀವೆಲ್ಲ ನಾನು ಅಟೆಂಡ್ ಮಾಡ್ಕೊಳ್ತೀನಿ, ನೀವು ಹೋಗ್ರಿ ಅಂತ ಹೇಳಿದ್ಲು.
ಸಂಧ್ಯೆ.
ಆಮೇಲೆ ಸುನಿ ಸಿಕ್ಕಾಪಟ್ಟೆ ಕ್ರೌಡ್ ಇದೇನು, ನಾನು ಬರಲ್ಲ, ಬಿಸ್ನೆಸ್ ಜಾಸ್ತಿ ಇದೆ ಇವತ್ತು ಅಂದರು. ಆಮೇಲೆ ಡ್ಯಾಡಿ ತಾಯಿ ಹೋಗ್ಬಿಟ್ಟು ಬಾರಪ್ಪ ಅಂಕಲ್ ಅಲ್ವಾ ಅಂತ ಹೇಳಿದ್ರು. ನಾನು ಯೂಶ್ವಲಿ ಯಾರ ಜೊತೆನೂ ಹೋಗಲ್ಲ, ಅಂಕಲ್ ಅಂದರೆ ಲೈಕ್ ಸೆಕೆಂಡ್ ಫಾದರ್ ಥರನೇ, ಅವ್ರು ನಮ್ಮ ಎರಡನೇ ತಂದೆ ಥರನೇ ನಮ್ಮನ್ನು ಟ್ರೀಟ್ ಮಾಡ್ತಾರೆ, ಮಗಳೇ ಅಂತಲೇ ಕರೆಯೋದು ಬಾಯಿ ತುಂಬ. ಸರಿ ಮಗ ನೀನು ಹೆದ್ರುಕೋಬೇಡ, ಸುಮ್ಮನಿರು ನಾನು ಕರ್ಕೊಂಡೋಯ್ತೀನಿ. ಯಾಕವ್ವ ನನ್ನ ಜೊತೆ ಬರೋಕ್ಕೆ ಭಯ ಏನವ ಅಂದರು. ಇಲ್ಲ ಅಂಕಲ್ ಅಂತ ಅಂದೆ. ಆಮೇಲೆ ಹೇಮಕ್ಕ ಅವ್ರಿಗೇನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಹೆಲ್ತು ಅಂದ್ಬಿಟ್ಟು ಅವರು ಬರಲಿಲ್ಲ. ಸರಿ ನಾವೇನು ಮಾಡಿದ್ವಿ, ನಾವು ಹೋದ್ವಿ. ನಾವು ಹೋದ್ಮೇಲೆ ನೀವು ನಂಬ್ತೀರೋ ನಂಬಲ್ವೋ, ಹೋದ್ವಿ. ಕಾಲ್ಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ರು. ನಾನು ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ಇಲ್ಲಿ. ನಿಜವಾಗ್ಲೂ ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋನೇ ನಾನು ಹೇಳ್ತಾ ಇರೋದು.
ಎಣ್ಣೆನೂ ತಗೊಬಂದಿದೀಯ?
ನೋಡಿ ಇಲ್ಲಿದೆ ನೋಡಿ,
ಸ್ಟ್ರಿಂಗ್
ಸ್ಟ್ರಿಂಗ್ ಬಾಟ್ಲಲ್ಲಿ ಹಾಕ್ಕೊಟ್ಟಿದ್ದಾರೆ.
ಹ್ಮ್.
ಈ ಎಣ್ಣೆಗೆ 250 ರುಪೀಸ್ ತೊಗೊಂಡ್ರು. ಬಟ್ ವರ್ತೆ ಬೈ ಅಂತ ಅನ್ನಿಸ್ತು.
ಇದೊಂಥರ ನೀಲಗಿರಿ ತೈಲ ಥರ ಇದೆ.
ನೀಲಗಿರಿ ತೈಲ ಥರ ಸ್ಮೆಲ್ ಇದೆ, ಬಟ್ ಅದ್ರ ಜೊತೆಗೆ ಅದೇನೋ ಒಂದು ಕೆಂಪು ಕಲರ್ದು ಒಂದು ಹಾಕಿರ್ತಾರೆ, ಇನ್ನು ಕಾಣಿಸುತ್ತೆ, ಕೆಳಗಡೆ ಕೂತಿದೆ ಅದು, ಆಯ್ತಾ.
ಹಾಕಿದ್ದಾರೆ, ಇನ್ನೂ ಕಾಣಿಸುತ್ತೆ ಅದ್ರೊಳಗೆ.
ಅದು ರಾ ಅಂದರೆ ಇಷ್ಟಿಷ್ಟು ಒಂದು ಚಿಕ್ಕ ಬಾಟ್ಲಲ್ಲಿ ಇರುತ್ತೆ, ಅದನ್ನು ಕಾಲ್ಗೆ ಹಾಕಿ ಹಿಂಗೆ ಹಿಂಗೆಲ್ಲ ಮಾಡಿಬಿಟ್ಟು ಆಮೇಲೆ ನೆಟ್ಗೆ ತೆಗೆದ್ರು. ಅವ್ರು ಹೇಳಿದ್ರು, ಮಗ ಏನು ಹೆದ್ರುಕೋಬೇಡ, ದೀಕ್ಷಮ್ಮಂಗೆ ಸರಿ ಹೋಗುತ್ತೆ ಅಂತ ಹೇಳಿದ್ರು ಅಂಕಲ್ಲು. ಕರ್ಕೊಂಡೋದೆ. ಅದನ್ನು ವಿಡಿಯೋ ಅದನ್ನು ವಿಡಿಯೋ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ತೀನಿ ನೋಡಿ.
ಒಂದು ವಾರ ಬಿಟ್ಟು ಮತ್ತೆ ಬನ್ನಿ ಅಂದರು.
ಸ್ನೇಹಿತರೆ, ಈ ವ್ಲಾಗ್ ಮಾಡಿದ್ದೆ ಎಲ್ಲರಿಗೂ ಯೂಸ್ ಆಗಲಿ ಅಂತ. ಸೊ ಭಟ್ರಳ್ಳಿ ನೋಡ್ತಾ ಇರ್ಬೋದು, ನಾಟಿ ವೈದ್ಯರು. ಇವ್ರ ಫೋನ್ ನಂಬರ್ ಹಾಕಿರ್ತೀನಿ, ಇನ್ ಕೇಸ್ ನಿಮ್ಗೆ ಏನಾದರೂ ಉಪಯೋಗ ಆದರೆ ನಿಜವಾಗ್ಲೂ ನನಗೆ ತುಂಬಾ ಸಂತೋಷ. ಅಟ್ಲೀಸ್ಟ್ ನಾನಂತೂ ನಿಮ್ಮ ನೋವನ್ನ ತೊಗೊಳಕ್ಕಾಗಲ್ಲ, ನನಗೆ ಗೊತ್ತಿರೋದನ್ನ ನಾನು ನಿಮ್ಗೆ ಶೇರ್ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿ. ಎಷ್ಟು ಚೆನ್ನಾಗಿ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಮಾತಾಡ್ಸ್ಕೊಂಡು ಕೂತಿರ್ತಾರೆ, ನಮಗೆ ಗೊತ್ತಿಲ್ಲದೆ ಟಕ್ ಅಂತ ತೆಗೆದುಬಿಡ್ತಾರೆ ನೆಟ್ಗೆನ.
ಅದೇನದು ಎಣ್ಣೆ? ನೋವಿನ ಎಣ್ಣೆನಾ?
ಏನೋ ಎಣ್ಣೆ ಹಾಕ್ಸ್ಕೊಂಬ ನೀನು.
ಭಟ್ರಳ್ಳಿ ನಾಟಿ ವೈದ್ಯ ಕೃಷ್ಣಪ್ಪ ಅಂದ್ಬಿಟ್ಟು ಯೂಟ್ಯೂಬ್ ಹೋಗಿ ಸರ್ಚ್ ಮಾಡಿ, ನಮ್ಮ ಮನೆ ತೋರಿಸ್ತದೆ.
ಭಟ್ರಳ್ಳಿ ನಾಟಿ ವೈದ್ಯ ಕೃಷ್ಣಪ್ಪ.
ಹಾಂ, ಅದ್ರಲ್ಲಿ ಸರ್ಚ್ ಮಾಡಿ ನಮ್ಮ ಮನೆನೇ ತೋರಿಸ್ತದೆ.
ಯಾನ್ ರಾಜಣ್ಣರು ಅಂತೀನಿ.
ಹಾಂ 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 ನಮ್ಮದು ನಾವು ಸುಮಾರು 9 ವರ್ಷದಿಂದ ಇದ್ದೀವಿ ಯೂಟ್ಯೂಬಲ್ಲಿ.
ಯಾವ ಚಾನಲ್ ಆಗಿದ್ದೀರಾ ನೀವು?
ಅನು ಸ್ವಯಂ ಕಲಿಕೆ, Anu vlog in Kannada ಅಂತ.
Shashi ಹೋದ್ನಾ?
ಇಲ್ಲಿ.
ಚಿನ್ನ ನೋವಾಯ್ತೈತಮ್ಮ?
ಇವ್ರಿಗೆ ಚಿಕ್ಕ ಅಂತೀಯನ?
ಅಯ್ಯೋ.
ಅಂತ
ಮೂಳೆ ಕೂರ್ಸೋದು ಮಗನೇ ನಿಮಗೆ.
ನಿಮ್ಮಪ್ಪ ಬಂದ.
ಯಾವುದು? ಎಲ್ಲ ಒರಿಜಿನಲ್.
ಊಟ ಮಾಡ್ದ?
ನ್ಯಾಚುರಲ್ ಅದೇ.
ಏನ್ ಮಾಡಿದ್ರು?
ಅಯ್ಯಪ್ಪ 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 ಅಯ್ಯೋ ದೇವ್ರೇ.
ಅಲ್ಲೇ ಇರ್ರಿ ನೀವು, ಅಲ್ಲೇ ನಿಂತ್ಕೊಳ್ಳಿ.
ಏನ್ ಮಾಡಿದ್ರು ಅಡುಗೆ? ಇಲ್ಲಿ.
ಬಂತ?
ಏನ್ ಮಾಡಿದ್ರು?
ಬಂತು.
ಹಲೋ, ಏನ್ ಮಾಡಿಸಿದೆ?
ಅನ್ನ ಸಾರು.
ಅನ್ನ ಸಾರು. ಭಾನುವಾರ ಹೋಗಿ ಹೋಗಿ ಬರೀ ಅನ್ನ ಸಾರು ಮಾಡೋದು.
ಅಂಕಲ್ ಕಾಲು
ಕೊಡು ಮಗನೇ, ಏನಾಗಲ್ಲ ಕೊಡು.
ನಿನ್ ಕಾಲೇನ್ ಮುರ್ದೋಗಲ್ಲ, ಇರು ಚಿನ್ನ.
ಏನಾಗಲ್ಲ, ನೀನು ಏನಾಗಲ್ಲ ಕೊಡು. ಕೊಡು, ಏನಾಗಲ್ಲ ಕೊಡು.
ಅಯ್ಯೋ,
ಸುಮ್ಮ ಕೂತ್ಕೊಳ್ಳೋ ನೀನು.
ಭಾನುವಾರ ಮಟನ್ನು ಬಿರಿಯಾನಿ ಹಾಳು ಅಧ್ವಾನ ಮಾಡಬೇಕು.
ಏನಾಗಲ್ಲ, ಆಗೋಯ್ತು ಅಷ್ಟೇ, ಅಷ್ಟೇನೆ ಮುಗ್ದೋಯ್ತು, ಅಷ್ಟೇ ಆಗೋಯ್ತು.
ತೊಳೆದ್ಬಿಡ್ಲಿ, ಬೇಗ ಕ್ಲೀನ್ ಆಗೋಗ್ತದೆ.
ಸ್ಟೆಪ್ ಆಗ್ತದೆ.
ಸೈಕಲ್ ತುಳಿಯಕ್ಕೆ ಬರ್ತದೆ ನಮ್ಮ, ತುಳಿದು ಬಿಡು.
ಅಷ್ಟೇ ಅಷ್ಟೇ ಅಷ್ಟೇ.
ಆ ಡಾಕ್ಟ್ರಿಗೆ ಇಕ್ಕೋ ದುಡ್ಡೆಲ್ಲ ಹೊಟ್ಟೆಗೆ ತಿನ್ಬಿಡು.
ಹಾಂ,
15 ಮೇಲೆ
ರಾತ್ರಿ ಹೇಳಿದ್ಮೇಲೆ ನಂಗೆ ಗೊತ್ತಾಗಿದೆ ಹಿಂಗೆ ಆಗಿದೆ ಅಂತ.
ಹಾಸ್ಪಿಟ್ಲಲ್ಲಿ ಅವರೇ ಹೇಳಿದ್ರು ಒಂದು 15 ಟೆಸ್ಟ್
ಏನು ಬೇಡ, ಒಂದೊಂದು ಕಿಲೋಮೀಟ್ರು ಸೈಕಲ್ ತುಳಿದು ಬಿಡು.
ಹತ್ರ ಬನ್ನಿ.
ಆಮೇಲೆ ಫುಟ್ಬಾಲ್ ಆಡ್ಬಿಟ್ಟು ಫೋನ್ ಮಾಡು. ಹೋಗಿ ಹೋಗಿ
ಇಲ್ಲಿ ಕೆಲವೊಂದು ಕಂಡೀಷನ್ ಹೇಳ್ತಾರೆ, ಮೊಟ್ಟೆ ತಿನ್ನೋಂಗಿಲ್ಲ, ನುಗ್ಗೆ ಸೊಪ್ಪು ತಿನ್ನೋಂಗಿಲ್ಲ, ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಸೊ ಮತ್ತೆ 8 ದಿನ ಬಿಟ್ಟು ಒಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದರು. ಒಟ್ಟಿನಲ್ಲಿ ಅವಳಿಗೆ ಎಷ್ಟೋ ಪರವಾಗಿರಲಿಲ್ಲ. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು, ಅಷ್ಟೆಲ್ಲ ಖರ್ಚು ಮಾಡಿ ವಾಸಿ ಆಗಲಿಲ್ಲ. ಇಲ್ಲಿ ಇಷ್ಟು ರೀಸನೇಬಲ್ ಪ್ರೈಸ್ಗೆ ವಾಸಿ ಆಯ್ತಲ್ಲ ಅಂತಲೇ ನನಗೆ ಖುಷಿ. ನೋಡಿ ಎಷ್ಟು ಟ್ಯಾಬ್ಲೆಟ್ಸ್ ತೊಗೊಂಡಿದ್ಲು, ಹೆಚ್ಚು ಕಮ್ಮಿ ಕಿಶೋರ್ ಡಾಕ್ಟ್ರು ಕೊಟ್ಟಿದ್ದಿದ್ದು, ಆಮೇಲೆ ಸುಜಿತ್ ಸರ್ ಕೊಟ್ಟಿದ್ದಿದ್ದು ಎಲ್ಲ ಮಾತ್ರೆ ನುಂಗಿದ್ಲು. ಬಟ್ ಈ ಒಂದು ಅವಳಿಗೆ ಅಷ್ಟು ಬೆಟರ್ ಫೀಲ್ ಆಗಿರಲಿಲ್ಲ. ಬಟ್ ನರ ಒರಳಿದ್ರಿಂದ ಕಾಲು ಒರಳಿತ್ತಲ್ವಾ, ಸೊ ಈಗ ನೋಡಿ ಕಾಲು ಎಳೆದು ನರನ ಸರಿ ಕೂರ್ಸಿದ್ಮೇಲೆ ಸರಿ ಹೋಯ್ತು.
ಫೀಲಿಂಗ್ ಬೆಟರ್ ಮಾ? ನಿಜ ಹೇಳು.
ಸೈಕಲ್ ತುಳಿದ್ಬಿಟ್ರೆ ಸಾಕು.
ಈ ಕಾಲಿದೆಯಲ್ವಾ, ಈ ಥರ ಫೋಲ್ಡ್ ಮಾಡಲ್ಲ, ಮೇಲ್ ಕೆತ್ತಲ್ಲ, ಹಿಂಗೆ ತೋರ್ಸೋದು.
ಯಾವ ಕಾಲು?
ಇದು ಈ ತರ ಎತ್ಬೋದು, ಇದು ಮೇಲ್ಗಡೆ ಎತ್ತಕ.
ಇನ್ಮೇಲೆ ಆಗುತ್ತೆ.
ಎಲ್ಲ ಆಗ್ತದೆ, ಇನ್ನೆಲ್ಲಕ್ಕೂ ಹೋಗ್ತಾ ಇದ್ದೀನಿ.
ಈಟ್ ಕೊಡಿಸಿ ಕೊಡಿಸಿ ಅಧ್ವಾನ ಮಾಡಿ ಮಡಗಿದ್ದೀರ.
ಇನ್ನೇನೆಲ್ಲ ಈಟ್ ಕೊಡಿಸಿ ಕೊಡಿಸಿ ನಿಮ್ಮನ್ನೆಲ್ಲ ಐರನ್ ಬಾಕ್ಸ್.
ಹಾಂ.
ನೋಡಿದ್ರಿ ಅಲ್ವಾ ಕ್ಲಿಪ್ಪಿಂಗು. ಸೊ ಕಾಲು ಎಳೆದು ನೀಬಿ ಟಕ್ ಅಂತ ನೆಟ್ಗೆ ತೆಗೆದ್ರು. ಅವ್ರು ಹೇಳಿದ್ರು ಇನ್ನೂ ನೆಕ್ಸ್ಟ್ ವೀಕು ಒಂದು ಸತಿ ಬಂದೋಗಿ ಒಂದು ರೌಂಡ್ ಸಾಕು, ಜಾಸ್ತಿ ಬೇಡ ಅಂತ ಹೇಳಿದ್ರು. ಹೋದ್ವಿ, ನೀವು ನಂಬ್ತಿರೋ ನಂಬಲ್ವೋ, ಕಂಪ್ಲೀಟ್ಲಿ ರೆಡಿ ಆಗೋತು.
ಕಂಪ್ಲೀಟ್ ರೆಡಿ ಆಗಿ ಖರ್ಚಾಗಿದ್ದೆಷ್ಟು?
ಖರ್ಚಾಗಿದ್ದು ಕೇಳಿದ್ರೆ ನೀವು ನಗ್ತೀರಾ. ಎಷ್ಟು
ಪೆಟ್ರೋಲ್ ಚಾರ್ಜು ಎಲ್ಲ ಸೇರಿಸಿ 1,000ನಾ?
ಇಲ್ಲ ಸೊ ನೀವೊಂದು 750 500 ರೂಪಾಯಿಂದ ಪೆಟ್ರೋಲು ಪ್ಲಸ್ 350 200 350 ಏನೋ ಕೊಟ್ಟಿದ್ದೆ ಅಷ್ಟೇ.
750.
ಕ್ಲಿಯರ್ ಆಯಿತು.
ಹೌದು.
ಅದಾದಮೇಲೆ ನೆಕ್ಸ್ಟ್ ತಿರ್ಗಾ ಬನ್ನಿ ಅಂತ ಹೇಳಿದ್ರು. ನೆಕ್ಸ್ಟು ಇವಳು ರೆಡಿ ಆಗ್ತಾ ಇರೋದು ನೋಡ್ಬಿಟ್ಟು ಸುನಿ ನಾನು ಬರ್ತೀನಿ, ಸಚ್ಚು ನಾನು ಬರ್ತೀನಿ, ಡ್ಯಾಡಿಗೂ ಸ್ವಲ್ಪ ಸೊಂಟ ನೋವಿತ್ತು, ಅವ್ರನ್ನೂ ಕರ್ಕೊಂಡೋದೆ.
ನಂಗೂ ಕಾಣೋದಿಲ್ಲ.
ಅದ್ರ ಮಧ್ಯದಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅವ್ರು ಹೇಳಿರ್ತಾರೆ ಕಂಪ್ಲೀಟ್ 4 ಡೇಸ್ ಸ್ನಾನ ಮಾಡ್ಕೂಡ್ದು,
ಮಾತಾಯಿ.
ಸ್ನಾನ ಮಾಡಿಕೊಡ್ದು, ಅವ್ರನ್ನ ಬದನೆಕಾಯಿ ತಿನ್ನಬಾರ್ದು, ಕುಂಬಳಕಾಯಿ.
ನೀರು ಹಾಕ್ಲೇಬಾರ್ದು, ಬದನೆಕಾಯಿ ಆಮೇಲೆ ಮೊಟ್ಟೆ, ನಾನ್ ವೆಜ್ ತಿನ್ನಬಾರ್ದು. ಸೊ ಕಂಪ್ಲೀಟ್ಲಿ ಇದನ್ನು ಅವಾಯ್ಡ್ ಮಾಡಿ ಅಂತ ಹೇಳಿದ್ರು. ಕಂಪ್ಲೀಟ್ಲಿ ನಾವು ಸ್ಟಾಪ್ ಮಾಡಿದ್ವಿ. ಅವಳಿಗೇನು ಕೊಡ್ತಿರ್ಲಿಲ್ಲ, ಅವಳು ಮೊದಲೇ ತಿನ್ನೋದೇ ತುಪ್ಪ ಅನ್ನ, ಸಾರು ತಿನ್ನಲ್ಲ ನ್ಯಾಯವಾಗಿ ಅವಳು. ಸರಿ, ಇದಿಷ್ಟ ಆಯಿತು. ಇದಿಷ್ಟ ಆದಮೇಲೆ ನೆಕ್ಸ್ಟ್ ತಿರ್ಗಾ ಕರ್ಕೊಂಡೋದೆ ದೀಕ್ಷಿತಾ, ಸುನಿ, ಸಚ್ಚು ಎಲ್ಲರನ್ನೂ ಕರ್ಕೊಂಡೋದೆ, ಡ್ಯಾಡಿನೂ ಕರ್ಕೊಂಡೋದೆ.
ನಿಮ್ಮ ಡ್ಯಾಡಿ
ಅವಾಗ ಟೋಟಲ್ 29 kg fish ತೊಗೊಂಬಂದ್ವಿ. ಅದು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಬರುತ್ತೆ.
ಬಟ್ ಆದರೆ ದೀಕ್ಷಿತ್ಗೆ ಸರಿ ಹೋಯ್ತು. ಬಟ್
ಬಟ್ ಸಚ್ಚಿತ್ಗೆ ಇಲ್ಲಿ ಜಾಯಿಂಟು ರಿಂಗ್ ಸ್ಟ್ರಕ್ ಆಗಿತ್ತು, ಅದನ್ನು ತೆಗೆದ್ರು. ಮತ್ತು ನಮ್ಮ ಡ್ಯಾಡಿಗೆ ಸೊಂಟ ಸ್ವಲ್ಪ ನೋವಿತ್ತು ಅವರಿಗೆ, ಅದನ್ನು ಕೂಡ ಇದು ಮಾಡಿ ಕೊಟ್ಟರು. ಬಟ್ ನನ್ನ ಪರ್ಸ್ನಲಿ ಸಜೆಷನ್ ಏನು ಅಂತ ಅಂದರೆ, ಪ್ಲೀಸ್ ನೀವು ಒಂದ್ಸತಿ ಎಕ್ಸ್ರೇ ಮಾಡಿಸಿ. ಮೂಳೆ ಮುರಿದಿದೆ ಅಂತ ಅಂದರೆ ಡೆಫಿನೆಟ್ಲಿ ನೀವು ಆರ್ಥೋ ಸರ್ಜನ್ ಹತ್ರನೇ ಹೋಗಿ ರೆಡಿ ಮಾಡಿಸ್ಕೊಳ್ಳಿ, ಆಯಿತಾ? ಬಟ್ ಆದರೆ ಈ ಕಾಲು ಒಳ್ಳಿದೆ ಅಥವಾ ಏನು ಹೇಳ್ತೀವಿ ಸೈಡ್ ಕೂತಿದೆ, ಎಳೆದು ಕೂರಿಸ್ಬೇಕು ಅಂತ ಅಂದರೆ ಇಂಥವ್ರ ಹತ್ರ ಹೋಗಿ ಭಟ್ರಳ್ಳಿಗೆ, ಆಯಿತಾ? ಯಾಕೆ ಅಂತ ಹೇಳ್ತೀನಿ ಕೇಳಿ. ಮೂಳೆ ಮುರಿದಿದೆ ಅಂತ ಅಂದರೆ ಡಾಕ್ಟ್ರಿಗೆ ಗೊತ್ತಿರುತ್ತೆ ಸರ್ಜರಿ ಮಾಡಿ ಏನೇನು ಮಾಡಬೇಕು ಅಂತ ಹೇಳಿ ಅವ್ರು ಕರೆಕ್ಟಾಗಿ ಮಾಡ್ತಾರೆ. ಬಟ್ ಸಣ್ಣ ಪುಟ್ಟ ಜಸ್ಟ್ ಕ್ರ್ಯಾಕ್ ಆಗಿದೆ ಅಂದರೆ ಓಕೆ.
ಇಲ್ಲ, ಸಣ್ಣ ಪುಟ್ಟ ಮೂಳೆ ಮುರಿದಿದ್ರೆ ಬಟ್ ಇಲ್ಲ ಮೂಳೆ
ನಾನು ಹೇಳ್ತಾ ಇರೋದು ಇವ್ರಿಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ, because ಯಾಕಂದರೆ
ಎಲ್ಲನೂ ಎಲ್ಲರೂ ಎಕ್ಸ್ಪರ್ಟ್
ಎಲ್ಲರೂ ಎಕ್ಸ್ಪರ್ಟ್ ಇರೋದಿಲ್ಲ. ಬಟ್ ಇದರಲ್ಲಿ ನನ್ನ ಪರ್ಸ್ನಲ್ ಒಪಿನಿಯನಲ್ಲಿ ನಾನು ಹೇಳೋದಾದರೆ, ನಿಮಗೆ ಕಾಲು ಉಳುಕಿದೆ ಮತ್ತು ಏನು ನರ ಉಳುಕಿದೆ ಅನ್ನೋದಕ್ಕೆ, ಮತ್ತು ಏನು ನೆಟ್ಗೆ ತೆಗಿಬೇಕು, ಜಾಯಿಂಟ್ಸ್ ರಿಂಗ್ ಅಂದರೆ ಈ ಮೂಳೆ ಜಾಯಿಂಟ್ ರಿಂಗ್ ಇರುತ್ತೆ ನೋಡಿ, ಅದೇನಾದರೂ ಜಾಮ್ ಆಗಿದೆ ಅಂತ ಅನ್ನೋದಕ್ಕೆಲ್ಲ ಡೆಫಿನೆಟ್ಲಿ ನೀವು ಇವ್ರ ಹತ್ರ ಹೋಗ್ಬೋದು. ನಾನು ಸ್ಕ್ರೀನ್ ಮೇಲೆ ನಾನು ದೀಕ್ಷಿತಂದು ಕರ್ಕೊಂಡು ಹೋಗಿದ್ನಲ್ಲ, ನಾನು ನೋಡ್ತೀನಿ, ಅದ್ರ ನಂಬರ್ ಇದ್ದರೆ ನಾನು ಶೇರ್ ಮಾಡ್ತೀನಿ ಮಾತ್ರ. ಬಟ್ ನಿಮಗೆ ವರ್ತ್ ಅನಿಸುತ್ತೆ.
ಇಲ್ಲ, ಭಟ್ರಳ್ಳಿಲಿ ತುಂಬ ಜನ ಮಾಡ್ತಾರೆ ಅದನ್ನು.
ಇವ್ರ ವಂಶಸ್ಥರೇ ಮಾಡ್ತಾರೆ.
ತುಂಬ ಜನ ಮಾಡ್ತಾರೆ, ತುಂಬ ಜನ.
ಆಮೇಲೆ ನಾವು ಹೋಗಿದ್ದಿದ್ದು ನಾನು ವೀಡಿಯೋನೂ ಹಾಕಿದ್ದೀನಲ್ಲ, ನೋಡಿದ್ರಿ ಅಲ್ವಾ? ಬಟ್ ನನಗೆ ವರ್ತಿ ಬೈ ಅಂತ ಅನ್ನಿಸ್ತು. ನಾನು ಅರೌಂಡ್ 21 ಡೇಸ್ಗೆ 24,000 to 25,000 ಖರ್ಚು ಮಾಡಿದ್ದೆ ದೀಕ್ಷಿತನ್ಗೆ.
ಜಾಸ್ತಿ ಖರ್ಚು ಮಾಡಿದ್ವಿ.
ಹಾಂ, ಇನ್ನೂ ಜಾಸ್ತಿ ಆಗಿತ್ತಾ?
ಔಷಧಿ, ಮೆಡಿಸಿನ್ನು.
ಹಾಂ, ಅದೆಲ್ಲ ಸೇರಿಸಿದ್ರೆ 30 ಹತ್ತತ್ರನೇ ಆಗುತ್ತೆ. ನಂಗೆ ಹೇಳ್ತಾ ಇಲ್ವಾ, ನಿಜವಾಗ್ಲೂ ಲಿಟ್ರಲಿ ನಾನು 4-5 ಡೇಸ್ ನಿದ್ರೆ ಮಾಡಿಲ್ಲ. ಸುನಿ ನೀನು ತಲೆ ಕೆಡ್ಸ್ಕೊಂಡಿದ್ಯಾ ಗಣ, ಹಿಂಗೆ ಹುಚ್ಚಿ ಆಗೋಗ್ತೀಯ ಅಂತ ಬೈತಿದ್ರು. ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡು ಅಳುನೇ ಬಂದ್ಬಿಡೋದು ಒಂದೊಂದ್ಸತಿ. ಒಬ್ಬಳೇ ಕೂತಿದ್ರೆ ಯೋಚನೆ ಮಾಡಿದ್ರೆ, ಏನಪ್ಪ ಹಿಂಗಾಗೋಯ್ತು ನನ್ನ ಮಗಳು ಕಾಲು, ಏನು ಮುಂದೆ ಏನು ಅವಳ ಭವಿಷ್ಯ ಅನ್ನಂಗೆ ಒಂಥರ ಕ್ವಶನ್ ಮಾರ್ಕ್ ಥರ ಬಂದು ನಿಂತ್ಕೊಬಿಟ್ಟಿತ್ತು. ಬಟ್ ಆಮೇಲೆ ಲೇಟರ್ ಆನ್ ನಮ್ಗೆ ಸಮಾಧಾನ ಆಯಿತು. ಬಟ್ ಡೆಫಿನೆಟ್ಲಿ ಫುಡ್ ಡ್ರಾಪು ಅಥವಾ
ನರ ಒಳ್ಳಿರೋದು.
ನರ ಒಳ್ಳಿದೆ, ಜಾಯಿಂಟ್ ಸ್ಟ್ರಕ್ ಆಗಿದೆ ಅಂಥದಕ್ಕೆಲ್ಲ ಓಕೆ, ನೀವು ಹೋಗಿ ಒಂದ್ಸತಿ ವಿಸಿಟ್ ಮಾಡಿ.
ಈವನ್ ಮೂಳೆ ಮುರಿದಿರೋದಕ್ಕೂ ಟ್ರೀಟ್ ಮಾಡ್ತಾರೆ, ಬಟ್ ಅದ್ರ ಬಗ್ಗೆ ನಮ್ಗೆ ಜಾಸ್ತಿ ಗೊತ್ತಿಲ್ಲ ಅಲ್ವಾ?
ಟ್ರೀಟ್ಮೆಂಟ್ ಮಾಡ್ತಾರೆ. ಸೊ ನನಗೆ ಏನಾದರೂ ನನ್ನ ಸಜೆಷನ್ ಕೇಳಿದ್ರೆ ಡಾಕ್ಟರ್ ಅದಕ್ಕೆಲ್ಲ ಆರ್ಥೋನೇ ಬೆಸ್ಟ್ ಅಲ್ವಾ ಸುನಿ? ಯಾಕಂದರೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ, ಬಟ್ ಇವ್ರಿಗೆ
ಇವಾಗ ನೀನು ಹಿಂಗೆ ಅಂತೀಯಲ್ಲಾನು, ನಮ್ಮ ತಾತ ಅವ್ರ ಕಾಲದಲ್ಲೆಲ್ಲ ಈ ಆರ್ತೋ ಅವರೆಲ್ಲ ಇರಲಿಲ್ಲ.
ಹೌದು.
ಏನು ಮಾಡ್ತಿದ್ರು ಅಂದರೆ ಬರೀ ಹಿಂಗೆ ಇದೆ.
ನಿಜ ನಿಜ.
ನಮ್ಮ ಊರುಗಳಲ್ಲಿ ಒಂದು ಊರಂದಮೇಲೆ ನಾಲ್ಕೈದು ಜನ ಉಳುಕ್ ತೆಗಿಯೋರೇ ಇರ್ತಿದ್ರು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಇನ್ನು ಈ ಇದೆಲ್ಲ ನೀನು ಹೇಳ್ತಿದ್ಯಲ್ಲ, ಈ ಭಟ್ರಳ್ಳಿ ಇದೆಲ್ಲನೂ, ಇನ್ನೊಂದು ಮಂಡ್ಯದಲ್ಲಿ ಯಾವುದೋ ಒಂದು ಊರಿದೆ, ಅಲ್ಲೂ ಮಾಡ್ತಾರೆ. ಸೊ ಇವೆಲ್ಲ ಊರುಗಳಲ್ಲಿ ಏನಂದರೆ ನಿಜವಾಗ್ಲೂ ಮೂಳೆ ಮುರಿದಿರೋದನ್ನೇ ರೆಡಿ ಮಾಡೋರು.
ರೆಡಿ ಮಾಡ್ತಾರೆ, ಹೌದು.
ಸೊ ಆ ಥರದ್ದು ಇದ್ದು
But yes, definitely in case ನಿಮ್ಗೆ ಏನಾದರೂ ಹೋಗಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ಹೋಗಿ ಬನ್ನಿ ಒಂದ್ಸತಿ, ನಿಮ್ಗೆ ಯೂಸ್ ಆಗ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಯೂಶ್ವಲಿ ನಾನು ಕಹಿ ಘಟನೆಗಳನ್ನು ನಾನು ಹೇಳೋದಿಲ್ಲ ವಿಡಿಯೋದಲ್ಲಿ, ಬಟ್ ಈ ವಿಷಯ ಯಾಕೆ ಹೇಳಿದೆ ಅಂದರೆ ಸಾಕಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಹೇಳಿದ್ದು.
ಹೆಲ್ಪ್ ಆಗುತ್ತೆ.
ಸೊ ಎಸ್, ಸಿಗ್ತೀನಿ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ.